S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಶಾಸಕರ ನಿಷ್ಕಾಳಜಿ, ಸಚಿವ ಸಂಪುಟದಲ್ಲಿ ಚರ್ಚೆಗೆ ಬಾರದ ನವಲಿ ಜಲಾಶಯ, ವೆಂಕಟರಾವ್ ನಾಡಗೌಡ ಆರೋಪ. ಕೃಷಿ ಇಲಾಖೆ ಕಚೇರಿಯಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ ಇಲ್ಲದೆ ಕೆಲಸ ನಿರ್ವಹಣೆ, ಕಣ್ಮುಚ್ಚಿ ಕುಳಿತ ಸಹಾಯಕ ನಿರ್ದೇಶಕರು. ದಸರಾ ಉತ್ಸವ ಪ್ರಯುಕ್ತ ಮಹಿಳೆಯರಿಗಾಗಿ ಕ್ರೀಡಾಕೂಟ, ಎಸ್ ದೇವೇಂದ್ರಗೌಡ. ಕನಕದಾಸ್ ಪ್ರೌಢಶಾಲೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆಗೈದ ಸಿದ್ದರಾಮಪ್ಪ ಎಲ್ ವಯೋನಿವೃತ್ತಿ, ಕರವೇಯಿಂದ ಸನ್ಮಾನ. ವಾರ್ತೆಗಳ ವಿವರ. ಶಾಸಕ ಹಂಪನಗೌಡ ಬಾದರ್ಲಿಯವರ ದಿವ್ಯ ನಿರ್ಲಕ್ಷ್ಯತನದಿಂದಾಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಎನ್ನುವುದು ಮರೀಚಿಕೆಯಾಗಿದೆ. ತಾಲೂಕು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದಂತಾಗಿದೆ. ತಾಲೂಕು ಕ್ರೀಡಾಂಗಣವು ಅಧೋಗತಿಗೆ ಬಂದಿದೆ. ಸರ್ಕಾರ ಬಂದು ಒಂದೂವರೆ ವರ್ಷಗಳಾದರೂ ಸಹ ನನ್ನ ಅವಧಿಯಲ್ಲೇ ಆಗಿದ್ದ ಟೆಂಡರ್ ಕಾಮಗಾರಿಗಳು ಇನ್ನೂ ಪೂರ್ಣಗೊಂಡಿಲ್ಲ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಅವರು ಆರೋಪಿಸಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಬಾರಿ ಚೆನ್ನಾಗಿ ಮಳೆ ಬಂದು ರೈತರ ಮೊಗದಲ್ಲಿ ಹರ್ಷ ತುಂಬಿದೆ. ಆದರೆ ನೀರಾವರಿ ಇಲಾಖೆ ಅಧಿಕಾರಿಗಳು ಕಾಲುವೆಗಳ ಗೇಜ್ ನಿರ್ವಹಣೆಯಲ್ಲಿ ವಿಫಲರಾಗಿದ್ದು, ಈ ಅಧಿಕಾರಿಗಳ ಮೇಲೆ ಶಾಸಕರ ನಿಯಂತ್ರಣ ಇಲ್ಲದಾಗಿ ಕೆಳಭಾಗದ ರೈತರ ಹೊಲಗಳಿಗೆ ನೀರು ಸಮರ್ಪಕವಾಗಿ ದೊರಕುತ್ತಿಲ್ಲ. ರೈತರ ಹಿತ ಕಾಪಾಡುವಲ್ಲಿ ಶಾಸಕರು ಹೆಚ್ಚಿನ ಕಾಳಜಿ ವಹಿಸಬೇಕಾಗಿತ್ತು. ಆದರೆ ದಿವ್ಯ ನಿರ್ಲಕ್ಷ್ಯ ವಹಿಸಿದ ಪರಿಣಾಮ ಸೆಪ್ಟೆಂಬರ್ ಹದಿನೇಳರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಕಲಬುರಗಿಯಲ್ಲಿ ನಡೆದ ವಿಶೇಷ ಸಚಿವ ಸಂಪುಟದಲ್ಲಿ ನವಲಿ ಜಲಾಶಯದ ಬಗ್ಗೆ ಚರ್ಚೆಯೇ ನಡೆಯಲಿಲ್ಲ. ಇದು ಶಾಸಕರು ರೈತರ ಮೇಲೆ ಇಟ್ಟಿರುವ ಕಾಳಜಿ ತೋರಿಸುತ್ತದೆ ಎಂದು ವಾಗ್ದಾಳಿ ನಡೆಸಿದರು. ನಗರದ ವಾರ್ಡ್ ನಂಬರ್ ಹದಿಮೂರರಲ್ಲಿ ಒಂದು ಕೋಟಿ ಎಂಬತ್ತೈದು ಲಕ್ಷದ ಕಾಮಗಾರಿ ಇಂದಿಗೂ ಪೆಂಡಿಂಗ್ ಉಳಿದಿದೆ. ಈಗಿನ ಶಾಸಕರಿಗೆ ಮಾಡುವುದಕ್ಕೆ ಆಗಿಲ್ಲ. ಸಿದ್ದರಾಂಪುರ, ಚನ್ನಳ್ಳಿ, ಮಾವಿನಮಡುಗು ಈ ಭಾಗದಲ್ಲಿ ಮಳೆ ಇಲ್ಲದೆ ಬೆಳೆಗಳು ಒಣಗುತ್ತಿವೆ. ರೈತರು ಕಂಗಾಲಾಗಿದ್ದಾರೆ. ಎಲ್ಲ ಕಾಲುವೆಗಳಲ್ಲಿ ಗೇಜ್ ನಿರ್ವಹಣೆ ಸಮರ್ಪಕವಾಗಿಲ್ಲ. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವೆಂಟಿಲೇಷನ್, ಆಕ್ಸಿಜನ್ ವ್ಯವಸ್ಥೆಯೂ ಇಲ್ಲ. ಪಶು ಆಸ್ಪತ್ರೆಗೆ ಹೊಸ ಕಟ್ಟಡ, ಸುಸಜ್ಜಿತ ಉಪಕರಣಗಳನ್ನು ಅನುದಾನದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿಯೂ ವೈದ್ಯರಿಲ್ಲ. ಅಲ್ಲಿರುವ ಉಪಕರಣಗಳೆಲ್ಲ ಜಂಗು ಹಿಡಿಯುತ್ತಿವೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಿಡ್ನಿ ಡಯಾಲಿಸಿಸ್ ಸೇರಿದಂತೆ ಹೆಚ್ಚಿನ ಚಿಕಿತ್ಸೆ ಕೊಡುತ್ತಿಲ್ಲ. ತಾಲೂಕಿನ ಜನರು ಹೆಚ್ಚಿನ ಚಿಕಿತ್ಸೆ ಪಡೆಯಲು ರಾಯಚೂರು ಇಲ್ಲ ಬಳ್ಳಾರಿ ಜಿಲ್ಲಾ ಅವಲಂಬಿಸಬೇಕಿದೆ. ಹಾಗೆ ಕೆಳಭಾಗದ ರೈತರಿಗಾಗಿ ಏತ ನೀರಾವರಿಗಳನ್ನು ಪ್ರಾರಂಭಿಸಿದೆ. ಆ ಏತ ನೀರಾವರಿಗಳಿಂದ ನೀರು ಸಮರ್ಪಕವಾಗಿ ರೈತರಿಗೆ ತಲುಪುತ್ತಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿದರು.
ನಗರಸಭೆ ಅಧ್ಯಕ್ಷಗಿರಿಯನ್ನು ನ್ಯಾಯಾಲಯದಲ್ಲಿ ತಡೆ ಹಿಡಿಯಲಾಗಿದೆ. ಇದರ ಕುರಿತಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಈಗಿನ ಪರಿಸ್ಥಿತಿ ಶಾಸಕರಿಗೆ, ಪೌರಾಯುಕ್ತರಿಗೆ ಅನುಕೂಲವಾಗಿದೆ. ಅಧ್ಯಕ್ಷರಾಗಿ ಯಾರಾದರೂ ನಗರಸಭೆಗೆ ಬಂದರೆ ಇವರಿಗೆ ಕಿರಿಕಿರಿ ಆಗಬಹುದೇನೋ ಎಂದು ನಗೆಯ ಚಟಾಕಿ ಮೂಲಕ ಆರೋಪಿಸಿದರು. ಈ ಸಂದರ್ಭದಲ್ಲಿ ಧರ್ಮನಗೌಡ ಮಲ್ಕಾಪುರ್, ಚಂದ್ರಶೇಖರ್ ಮೈಲಾರ್, ಅಶೋಕಗೌಡ ಗದ್ರಟಗಿ, ಜಿಲಾನಿ ಪಾಷಾ, ಎಸ್ ಪಿ ಟೇಲರ್, ವೆಂಕೋಬ್ ಕಲ್ಲೂರ್, ಸುಮಿತ್ ತಡ್ಕಲ್, ಸೈಯದ್ ಆಸಿಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗುಲ್ಬರ್ಗಾದಲ್ಲಿ ವಿಶೇಷ ಕ್ಯಾಬಿನೆಟ್ ಮೀಟಿಂಗನ್ನು ಮಾಡಿದರು. ನಮ್ಮೆಲ್ಲರ ಅನಿಸಿಕೆ ಇತ್ತು, ಗುಲ್ಬರ್ಗಾ ಕ್ಯಾಬಿನೆಟ್ ಮೀಟಿಂಗ್ ಆದರೆ ನಮ್ಮ ಬಹುದೊಡ್ಡ ಆಸೆ ನಮ್ಮ ನವಲಿ ಜಲಾಶಯ ಏನಾದರೂ ಅದರಲ್ಲಿ ಪ್ರಸ್ತಾವ ಬರ್ತದೆ, ಅದಕ್ಕೇನಾದರೂ ಚಾಲನೆ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ವಿ. ಆದರೆ ಆ ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚಕಾರವನ್ನು ಕೂಡ ಎತ್ತಿಲ್ಲ, ಚಕಾರವನ್ನು ಎತ್ತಿಲ್ಲ. ಐದು ಜಿಲ್ಲೆಗಳಿಗೆ ಕರ್ನಾಟಕದ, ಇದು ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ನಾಲ್ಕು ನಾಲ್ಕು ಜಿಲ್ಲೆಗಳಿಗೆ, ವಿಜಯನಗರ ಜಿಲ್ಲೆ, ಈ ನಾಲ್ಕು ಜಿಲ್ಲೆಗಳಿಗೆ ಕುಡಿಯುವ ನೀರು ಮತ್ತು ರೈತರ ಬೆಳೆಗೆ ನೀರನ್ನು ಕೊಡ್ತಕ್ಕಂಥ ಯೋಜನೆ ಇದು. ಇನ್ನು ನಿಮ್ಮ ಕರ್ನಾಟಕ, ಅರ್ಧ ಕರ್ನಾಟಕಕ್ಕಿಂತ ಜಾಸ್ತಿ ಈ ಭಾಗದ ಕೆಲಸ ಇರ್ತದೆ. ನಿಮ್ಮ ಆ ಕಡೆ ಉಳಿಯೋದೇನು ಮೂರು ಜಿಲ್ಲೆ, ಗುಲ್ಬರ್ಗ, ಬೀದರು, ಯಾದಗಿರಿ ಬಿಟ್ಟರೆ ಉಳಿದು ಎಲ್ಲ ಜಿಲ್ಲೆಗಳಿಗೆ ಅನುಕೂಲ ಆಗ್ತಕ್ಕಂಥ ಪ್ರಾಜೆಕ್ಟಿನ ಬಗ್ಗೆ ಮಾತೇ ಆಡಿಲ್ಲ ಅಂತಂದರೆ ಗುಲ್ಬರ್ಗಾದಲ್ಲಿ ಯಾಕೆ ಮಾಡಿದಿರಿ ನೀವು?
ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಗುರುರಾಜ ಎಂಬುವವರು ಹೊರಗುತ್ತಿಗೆ ಆಧಾರದಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ನಿರ್ವಹಿಸುತ್ತಾ ಮೇಘಾ ಅಡ್ವಟೆಕ್ ಸ್ಪ್ರಿಂಕ್ಲರ್ ಹಾಗೂ ಗಾಯತ್ರಿ ವಿಶ್ವಕರ್ಮ ವಿಜಾಪುರ ಕೂರ್ಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ ಎಂದು ಸಾರ್ವಜನಿಕರಿಂದ ಆರೋಪವು ಕೇಳಿಬಂದಿದೆ. ತಾಲೂಕಿನಲ್ಲಿ ಹೋಬಳಿಗೆ ಒಬ್ಬರಂತೆ ಹದಿನಾಲ್ಕು ಜನ ಡಾಟಾ ಎಂಟ್ರಿ ಆಪರೇಟರ್ ಹಾಗೂ ಅಕೌಂಟೆಂಟ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರೇನು ಶ್ರೀಮಂತರಲ್ಲ, ಅವರಿಗೆ ಹೆಚ್ಚು ವೇತನವೂ ಸಿಗುತ್ತಿಲ್ಲ. ಅವರು ಕೂಡ ಬಡ ರೈತರ ಮಕ್ಕಳೇ. ಅವರು ಕೂಡ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಾ ಹೋದರೆ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ನಿರ್ವಹಿಸುವವರು ಯಾರು? ಸರ್ಕಾರಿ ವೇತನ ಪಡೆಯುತ್ತಾ ಖಾಸಗಿ ಕಂಪನಿಗಳಲ್ಲಿ ಕೆಲಸ ನಿರ್ವಹಿಸುತ್ತಾ ಹೋದರೆ ಸಾರ್ವಜನಿಕರು, ರೈತರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಪ್ರತಿನಿತ್ಯ ಕಚೇರಿಗಳಿಗೆ ಅಲೆದಾಡಬೇಕಾಗುತ್ತದೆ. ಆದ್ದರಿಂದ ಕ್ಷೇತ್ರದ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರದ ಆದೇಶದಂತೆ ಪಾಲನೆ ಮಾಡಬೇಕಾಗಿದೆ ಎಂದು ಸಾರ್ವಜನಿಕರ ಆರೋಪವಾಗಿದೆ. ತಾಲೂಕಿನ ರೈತ ಸಂಪರ್ಕ ಕೇಂದ್ರ ಜವಳಗೇರ ಮನೀಶ್ ಮ್ಯಾನ್ ಪವರ್ ಏಜೆನ್ಸಿ ಸಂಸ್ಥೆ ವತಿಯಿಂದ ಲೆಕ್ಕ ಸಹಾಯಕರ ಹೊರಗುತ್ತಿಗೆ ಆಧಾರದಲ್ಲಿ ಹಾಲಿ ಕಾರ್ಯನಿರ್ವಹಿಸುತ್ತಿದ್ದ ಶಂಭುಲಿಂಗಯ್ಯ ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ಪತ್ರ ಸಲ್ಲಿಸಿದ್ದಾರೆ. ರೈತ ಸಂಪರ್ಕ ಕೇಂದ್ರ ಜವಳಗೇರದಲ್ಲಿ ದೈನಂದಿನ ವ್ಯವಹಾರ ಆಡಳಿತಕ್ಕೆ ತೊಂದರೆಯಾದ ಹಿನ್ನೆಲೆಯಲ್ಲಿ ಖಾಲಿ ಇರುವ ಹುದ್ದೆಯನ್ನು ಭರ್ತಿ ಮಾಡಲು ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು.
ಖಾಲಿ ಇರುವ ಹುದ್ದೆಗಳಿಗೆ ಬಿಕಾಂ ಪದವಿಯಲ್ಲಿ ಉತ್ತೀರ್ಣರಾದ ಮಂಜುನಾಥ್ ತಂದೆ ಶರಣಯ್ಯ ಸ್ವಾಮಿ, ಮಂಜುನಾಥ ತಾಯಣ್ಣ ಹೊಸಮನಿ, ಪ್ರಮೋದ್ ಕುಮಾರ್ ತಂದೆ ಮಹಾದೇವಪ್ಪ, ಪ್ರಭು ತಂದೆ ಆಂಜನೇಯ, ಬಿಬಿಎಂ ಪದವಿ ಪಡೆದ ಅಶೋಕ್ ಸರ್ಕಾರ್ ತಂದೆ ಡಿಸೈನ್ ಸರ್ಕಾರ್, ಈ ಐದು ಜನ ಆಕಾಂಕ್ಷಿಗಳು ಆಸಕ್ತಿ ವ್ಯಕ್ತಪಡಿಸಿ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಲಾಗಿದ್ದು, ಈ ಐದು ಜನರ ಅರ್ಜಿಗಳನ್ನು ಪರಿಶೀಲಿಸಿ ಸೂಕ್ತ ಅಭ್ಯರ್ಥಿಯನ್ನು ನಿಯೋಜಿಸಲು ಮನೀಶ್ ಮ್ಯಾನ್ ಪವರ್ ಏಜೆನ್ಸಿ ಸಂಸ್ಥೆ ಕಲಬುರಗಿ ಇವರಿಗೆ ನಿರ್ದೇಶನ ನೀಡುವಂತೆ ಜಂಟಿ ಕೃಷಿ ನಿರ್ದೇಶಕರು ರಾಯಚೂರು ಇವರಿಗೆ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಸಿಂಧನೂರು ಇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಆರರಂದು ಪತ್ರದ ಮೂಲಕ ಮನವಿ ಮಾಡಿರುತ್ತಾರೆ. ಆದರೆ ಐದು ಜನರಲ್ಲಿ ಇನ್ನು ಯಾರನ್ನೂ ಆಯ್ಕೆ ಮಾಡಿಕೊಳ್ಳದೇ ಇದ್ದರೂ ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ ಇಲ್ಲದೆ ಮಂಜುನಾಥ್ ತಂದೆ ಶರಣಯ್ಯ ಸ್ವಾಮಿ ಈತನು ರೈತ ಸಂಪರ್ಕ ಕೇಂದ್ರ ಜವಳಗೇರದಲ್ಲಿ ಕೆಲವು ದಿನಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದು, ಅರ್ಜಿದಾರರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಮಾನ ಮೂಡಿದೆ. ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಬಸವರಾಜ್ ಯಾವ ಆಧಾರದ ಮೇಲೆ ಮಂಜುನಾಥ್ ತಂದೆ ಶರಣಯ್ಯ ಸ್ವಾಮಿಗೆ ಕರ್ತವ್ಯಕ್ಕೆ ಅನುಮತಿ ನೀಡಿದರು ಎಂಬುದು ತಿಳಿಯದಾಗಿದೆ. ಯಾವುದೇ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕಾದರೆ ಅರ್ಜಿ ಸಲ್ಲಿಸಿದ ಆಕಾಂಕ್ಷಿಗಳ ಪದವಿಯಲ್ಲಿ ಶೇಕಡವಾರು ವಿದ್ಯಾರ್ಹತೆಯಲ್ಲಿ ಯಾರು ಹೆಚ್ಚು ಅಂಕ ಪಡೆದಿದ್ದಾರೆ ಅವರಿಗೆ ನೀಡಬೇಕು. ಒಂದು ವೇಳೆ ಈ ಮೊದಲು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರೆ ಸೀನಿಯಾರಿಟಿ ಮೇಲೆ ತೆಗೆದುಕೊಳ್ಳಬೇಕು ಎಂಬುದು ಸಾರ್ವಜನಿಕರಿಗೆ ಗೊತ್ತಿರುವ ವಿಷಯ. ಆದರೆ ಏಕಾಏಕಿ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವಿಷಯ ಸಹಾಯಕ ಕೃಷಿ ನಿರ್ದೇಶಕರ ಗಮನಕ್ಕೆ ಇದ್ದರೂ ಸುಮ್ಮನೆ ಕುಳಿತಿದ್ದಾರೆ. ಅಂದರೆ ಇವರಿಗೇನಾದರೂ ಪಾಲು ಇದೆಯಾ, ರಾಜಕೀಯ ನಾಯಕರ ಒತ್ತಡನ ಅಥವಾ ಅಸಹಾಯಕರಾಗಿದ್ದಾರಾ ಎಂಬ ಅನುಮಾನವೂ ಮೂಡುವುದು ಸಹಜ. ಜವಳಗೆರೆ ಕೃಷಿ ಅಧಿಕಾರಿ ಬಸವರಾಜ್ ಅವರು ಮಂಜುನಾಥ್ ತಂದೆ ಶರಣಯ್ಯಸ್ವಾಮಿ ಅವರಿಂದ ಹಣ ಪಡೆದು ತಾವೇ ಸ್ವತಃ ಆಯ್ಕೆ ಮಾಡಿಕೊಂಡರೆ ಅಥವಾ ರಾಜಕೀಯ ನಾಯಕರ ಒತ್ತಡದಿಂದ ಕೆಲಸಕ್ಕೆ ತೆಗೆದುಕೊಂಡರೆ ಉತ್ತರ ನೀಡಬೇಕು. ಒಂದು ವೇಳೆ ರಾಜಕೀಯ ನಾಯಕರು ಹೇಳಿದರೆ ಮಾತ್ರ ಕೆಲಸಕ್ಕೆ ತೆಗೆದುಕೊಳ್ಳುವುದಾದರೆ ಅರ್ಜಿಯನ್ನು ಸಲ್ಲಿಸಲು ಯಾಕೆ ಅವಕಾಶ ನೀಡಬೇಕು? ರಾಜಕೀಯ ನಾಯಕರು ಪ್ರಭಾವ ಬೀರಿದರೆ ಸರ್ಕಾರದ ಅಧಿಸೂಚನೆ ಯಾಕೆ ಬೇಕು? ತಮ್ಮ ಪಕ್ಷಗಳ ಪರವಾಗಿ ತಮಗಿಷ್ಟವಾದವರಿಗೆ ಕೊಡುತ್ತಾ ಹೋದರೆ ಉತ್ತಮ ಅಂಕಗಳನ್ನು ಪಡೆದ ಆಕಾಂಕ್ಷಿಗಳು ಎಲ್ಲಿಗೆ ಹೋಗಬೇಕು? ಸರ್ಕಾರಗಳು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ನೀಡುತ್ತೇವೆ ಎಂದು ಹೇಳುತ್ತಿವೆ. ಆದರೆ ರಾಜಕೀಯ ನಾಯಕರೇ ಸರ್ಕಾರದ ಆದೇಶಕ್ಕೆ ಬೆಲೆ ಇಲ್ಲದ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ ಅಂದರೆ ಇದು ಶೋಚನೀಯ ಸಂಗತಿಯಾಗಿದೆ. ಈ ಕುರಿತು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ನಜೀರ್ ಅಹಮದ್ ಅವರನ್ನು ವಿಚಾರಿಸಿದಾಗ ಶಂಭುಲಿಂಗಯ್ಯ ರಾಜೀನಾಮೆ ಸಲ್ಲಿಸಿದ ಹಿನ್ನೆಲೆ ಕಚೇರಿಯಲ್ಲಿ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯಬೇಕು ಎಂಬ ದೃಷ್ಟಿಯಿಂದ ಮಂಜುನಾಥ್ ತಂದೆ ಶರಣಯ್ಯಸ್ವಾಮಿ ಅವರನ್ನು ತಾತ್ಕಾಲಿಕವಾಗಿ ತೆಗೆದುಕೊಳ್ಳಲಾಗಿದೆ ಎಂದು ಸಬೂಬು ಹೇಳಿದರು. ಸರ್ಕಾರಿ ಕೆಲಸ ಮಾಡುತ್ತಾ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡಬಹುದಾ ಎಂದು ಪ್ರಶ್ನಿಸಿದಾಗ ನಮ್ಮ ಇಲಾಖೆಯಿಂದ ಕಡಿಮೆ ವೇತನ ಕೊಡಲಾಗುತ್ತಿದ್ದು ಅದಕ್ಕೆ ಅವರಿಗೆ ಕುಟುಂಬ ನಿರ್ವಹಣೆ ನಡೆಸುವುದು ಕಷ್ಟ, ಹಾಗಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಉತ್ತರ ನೀಡಿದರು. ಆದರೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಲ್ಲದೆ ಸರ್ಕಾರಿ ಕಚೇರಿಯಲ್ಲಿ ಕೆಲಸಕ್ಕೆ ಹೇಗೆ ನಿಯೋಜನೆ ಮಾಡಿದರು ಎಂಬುದು ಗೊತ್ತಿಲ್ಲ. ಅದು ಲೆಕ್ಕ ಸಹಾಯಕರ ಹುದ್ದೆಯ ಜವಾಬ್ದಾರಿಯನ್ನು ಕೊಟ್ಟಿರುವುದು ತಪ್ಪೋ ಸರಿಯೋ ಎಂದು ಮೇಲಾಧಿಕಾರಿಗಳೇ ಉತ್ತರಿಸಬೇಕು. ಈ ಕುರಿತು ಜಿಲ್ಲಾ ಕೃಷಿ ಸಹಾಯಕ ನಿರ್ದೇಶಕರಾದ ಜಯಪ್ರಕಾಶ್ ಅವರನ್ನು ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ ಇಲ್ಲದೆ ರೈತ ಸಂಪರ್ಕ ಕೇಂದ್ರ ಜವಳಗೇರದಲ್ಲಿ ಮಂಜುನಾಥ ಎನ್ನುವವರು ಲೆಕ್ಕ ಸಹಾಯಕರಾಗಿ ಕೆಲಸ ನಿರ್ವಹಣೆ ಮಾಡುತ್ತಿದ್ದಾರೆ. ಆ ರೀತಿ ಕೆಲಸ ಮಾಡಬಹುದಾ ಎಂದು ಪ್ರಶ್ನಿಸಿದಾಗ ಹೊರಗುತ್ತಿಗೆ ಆಧಾರದಲ್ಲಿ ಸರ್ಕಾರ ನೇಮಿಸಿದ ಕಂಪನಿಯವರು ಆಯ್ಕೆ ಮಾಡಿದವರನ್ನು ಮಾತ್ರ ಕೆಲಸ ತೆಗೆದುಕೊಳ್ಳಲು ಅವಕಾಶವಿದೆ ಎಂದರು. ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಗುರುರಾಜ್ ಎಂಬುವವರು ಹೊರಗುತ್ತಿಗೆ ಆಧಾರದಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ನಿರ್ವಹಿಸುತ್ತಾ ಬೇರೆ ಕಂಪನಿಗಳಲ್ಲಿ ಕೆಲಸ ನಿರ್ವಹಿಸುತ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಎರಡು ಕಡೆ ಕೆಲಸ ಮಾಡಬಹುದಾ ಅಂದಾಗ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ಮಾಡಬಹುದು ಎಂದು ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಎಂದು ಪ್ರಶ್ನಿಸಿದಾಗ ಈ ಕುರಿತು ನನ್ನ ಗಮನಕ್ಕೆ ಬಂದಿಲ್ಲ, ಹಾಗೇನಾದರೂ ಇದ್ದರೆ ವಿಚಾರಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಎಂದರು. ತಾಲೂಕಿನಲ್ಲಿ ಇದೇ ಮೊದಲ ಬಾರಿಗೆ ಒಂಬತ್ತು ದಿನಗಳ ಕಾಲ ದಸರಾ ಆಚರಣೆಗೆ ತೀರ್ಮಾನಿಸಿದ್ದು, ಸಿಂಧನೂರು ದಸರಾ ಉತ್ಸವ ಸಮಿತಿ ಎಂದು ಈಗಾಗಲೇ ಕಮಿಟಿ ರಚನೆಯಾಗಿದ್ದು, ದಸರಾ ಉತ್ಸವಕ್ಕಾಗಿ ಈಗಾಗಲೇ ರಂಗೋಲಿ ಸ್ಪರ್ಧೆ ನಡೆಸಿದ್ದು, ವಿವಿಧ ಕ್ರೀಡಾಕೂಟಗಳ ಆಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದಸರಾ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ಅವರು ತಿಳಿಸಿದರು. ಅಕ್ಟೋಬರ್ ನಾಲ್ಕರಿಂದ ಹನ್ನೆರಡರವರೆಗೆ ನಡೆಯುವ ಅದ್ಧೂರಿ ದಸರಾ ಉತ್ಸವದ ಪ್ರಯುಕ್ತ ಮಹಿಳೆಯರಿಗಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದು ನಾಳೆ ಶನಿವಾರದಂದು ಕಬಡ್ಡಿ, ಥ್ರೋಬಾಲ್ ಹಾಗೂ ಖೋ ಖೋ ಕ್ರೀಡಾ ಸ್ಪರ್ಧೆಗಳನ್ನು ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದು, ಈ ಸ್ಪರ್ಧೆಗಳಿಗೆ ತಾಲೂಕಿನ ವಿವಿಧ ಗ್ರಾಮಗಳ ತಂಡಗಳು, ಕಬಡ್ಡಿ ವಿಭಾಗದಲ್ಲಿ ಇಪ್ಪತ್ತೆರಡು ತಂಡಗಳು, ಥ್ರೋಬಾಲ್ಗೆ ಹದಿನಾರು ತಂಡಗಳು ಹಾಗೂ ಖೋ ಖೋ ಪಂದ್ಯಗೆ ಹದಿನಾರು ತಂಡಗಳು ಈಗಾಗಲೇ ನೋಂದಾಯಿಸಿಕೊಂಡಿವೆ. ಅಲ್ಲದೆ ಮೂರು ಸ್ಪರ್ಧೆಗಳು ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ನಡೆಯಲಿವೆ ಎಂದರು. ನಗರದ ಸುಕಲ್ಪೇಟೆಯಲ್ಲಿರುವ ಶ್ರೀ ಕನಕದಾಸ್ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಸಹ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಚಳ್ಳೂರು ಸಿದ್ದರಾಮಪ್ಪ ಎಲ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನಿಸಲಾಯಿತು. ಅವರ ವೃತ್ತಿ ಜೀವನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ತಾಲೂಕು ಅಧ್ಯಕ್ಷ ಸುರೇಶ್ ಗೊಬ್ರಕಲ್, ನಗರ ಘಟಕದ ಅಧ್ಯಕ್ಷ ದೌಲ್ಸಾಬ್ ದೊಡ್ಡಮನಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ರೆಡ್ಡಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಆಂಜನೇಯ ದೇಸಾಯಿ, ಉಪಾಧ್ಯಕ್ಷ ಪರಶುರಾಮ್, ಕರ್ವೆ ಮುಖಂಡರಾದ ಶಿವಕುಮಾರ್ ಚೌಹಾಣ್ ಸೇರಿದಂತೆ ಇನ್ನಿತರರು ಸನ್ಮಾನಿಸಿ ಗೌರವಿಸಿದರು.
ನನಗೆ ಇಲ್ಲಿ ಇಲ್ಲಿವರೆಗೂ ಕರೆಸಿ ನನ್ನ ಒಂದು ಸೇವೆಯನ್ನು ಮೆಚ್ಚಿ ನನಗೆ ಈ ಪುರಸ್ಕಾರ ಅಥವಾ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದೀರಿ. ಹಾಗೂ ತಮ್ಮೆಲ್ಲರಿಗೂ ಕೂಡ ಈ ಒಂದು ಸನ್ಮಾನ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ, ಅವರೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಶಾಸಕರ ನಿಷ್ಕಾಳಜಿ, ಸಚಿವ ಸಂಪುಟದಲ್ಲಿ ಚರ್ಚೆಗೆ ಬಾರದ ನವಲಿ ಜಲಾಶಯ, ವೆಂಕಟರಾವ್ ನಾಡಗೌಡ ಆರೋಪ. ಕೃಷಿ ಇಲಾಖೆ ಕಚೇರಿಯಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ ಇಲ್ಲದೆ ಕೆಲಸ ನಿರ್ವಹಣೆ, ಕಣ್ಮುಚ್ಚಿ ಕುಳಿತ ಸಹಾಯಕ ನಿರ್ದೇಶಕರು. ದಸರಾ ಉತ್ಸವ ಪ್ರಯುಕ್ತ ಮಹಿಳೆಯರಿಗಾಗಿ ಕ್ರೀಡಾಕೂಟ, ಎಸ್ ದೇವೇಂದ್ರಗೌಡ. ಕನಕದಾಸ್ ಪ್ರೌಢಶಾಲೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆಗೈದ ಸಿದ್ದರಾಮಪ್ಪ ಎಲ್ ವಯೋನಿವೃತ್ತಿ, ಕರವೇಯಿಂದ ಸನ್ಮಾನ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.